ಇವಾಗ ಇವಾಗ ಟೆಕ್ನಾಲಜಿ ಜಾಸ್ತಿ ಆಗಿದೆ. ಇವಾಗ ಟ್ಯಾಪ್ಸು ಆಮೇಲೆ ಫಿಲ್ಟರ್ಸ್ ಎಲ್ಲ ಬಂದಿದೆ.
ವಾಟರ್
ಹಳೆ ಕಾಲದಲ್ಲಿ ಏನು ಮಾಡ್ತಿದ್ರು, ನೀರಿಗೆ ಈ ಥರದ್ದು ಯೂಸ್ ಮಾಡ್ತಿದ್ರು.
ನೀರಿಗೆ
ಇವಾಗ ಇದನ್ನ ನಾವು ಚೆಕ್ ಮಾಡಕ್ ಹೋಗ್ತೀವಿ. ಇದು ವರ್ಕ್ ಆದ್ರೆ ಓಕೆ, ಇಲ್ಲಾಂದ್ರೆ ನಿಮ್ಮ ತೋರ್ಸ್ ನೋಡಿ ಒಂಚೂರು ಚೂರು ಬರ್ತಾ ಇದೆ ವಾಟರ್. ತುಂಬ ಒಳಗಿರುತ್ತೆ ನೀರು. ಆ, ಅದನ್ನ ಡೀಪ್ ಆಗಿರುತ್ತಲ್ಲ ನೀರು, ಅದರಿಂದ ಭೂಮಿ ಒಳಗಿಂದ ಬರ್ತಾ ಇದೆ.
ಹ್ಞೂ ಅದು
ಟೇಸ್ಟ್ ಒಂಚೂರು ಚೆನ್ನಾಗಿದೆ. ಇವಾಗ ನಮ್ದು ಅಸಿಸ್ಟೆಂಟ್ ಕಂಟೆಸ್ಟೆಂಟ್ನ ತೋರ್ಸೋ ಟೈಮ್ ಬಂತು, ಬನ್ನಿ.
ಏನು?
ಕಂಟೆಕ್ಷನ್ ಬನ್ನಿ ತೋರಿಸ್ತೀನಿ ಇವಾಗ.
ನೀರು ವೇಸ್ಟ್ ಮಾಡಬಾರ್ದು. ಆಯ್ತು ಬುವ, ಜಾಸ್ತಿ ವೇಸ್ಟ್ ಮಾಡಬಾರ್ದು. ಕಾಲಲ್ಲೆಲ್ಲ ಮನ್ ಅದು ಕೈ ಮುಗಿ, ಅದಕ್ಕೆ ಪೂಜೆ ಮಾಡ್ತಾರೆ.
ಓಕೆ, ಇವಾಗ
ಹಾಂ ಹೇಳು.
ಫಸ್ಟಿಂದ ಸ್ಟಾರ್ಟ್ ಮಾಡೋದಾ?
ಇಲ್ಲ, ಹಂಗೆ ಕಂಟಿನ್ಯೂ ಮಾಡು.
ಹಾಂ, ಇವಾಗ ಇದು ಹತ್ತಿಂದ ಕೆಳಗಿಂದ ಮೇಲೆ ಬರುತ್ತೆ. ಆಮೇಲೆ ಇದು ಇಲ್ಲಿ ಸ್ಟೋರ್ ಆಗಿ ನೀರು ಜನ ಎತ್ಕೊಂಡು ಹೋಗ್ತಾರೆ.
ಓಕೆ,
ಇಲ್ಲಿ ಟ್ಯಾಪ್ಸು ಆಮೇಲೆ Filters ಏನೂ ಇಲ್ಲ.
thank.
Thank you, subscribe the videos. And ನನಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ, ಅದಕ್ಕೆಲ್ಲ like ಮಾಡಿ. ಟೋಟಲ್ ಮಿಲಿಯನ್ ಲೈಕ್ಸ್ ಮಾಡಿಬಿಡಿ.
ಇವಾಗ ಹೇಳಿ ಹಾಯ್ ಫ್ರೆಂಡ್ಸ್ ಏನು.
ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಅದ್ವಿಕ್.
ಒಂದು ನಿಮಿಷ.
ನಾನು ನೀವು ನಮ್ಮದು ಎಲ್ಲ ವೀಡಿಯೋಸ್ ನೋಡಿರ್ಬೋದು, ಆದರೆ ಈ ವಿಡಿಯೋ ಅಲ್ಲ. ಇವತ್ತು ನೀರಿನ ಬಗ್ಗೆ ತೋರಿಸ್ತೀನಿ. ನಿಮಗೆ ಏನಾದರೂ ನೀರು ಕಡಿಮೆ ಆಯಿತು, ಏನಾದರೂ ನಿಮಗೆ ನೀರು ಸಿಗ್ತಿಲ್ಲ ಅಂದರೆ ಒಂದು ಕೆಲಸ ಮಾಡಿ, ಬುದ್ಧಿ ಉಪಯೋಗಿಸಿ. ಆ ಬುದ್ಧಿ ಏನು ಅಂದರೆ ಈ ಪಂಪು. ನೀವು ಜಸ್ಟ್ ಮೆಕ್ಯಾನಿಕ್ನ ಮಾಡಿಬಿಟ್ಟು ಇಲ್ಲಿ ಪಂಪ್ ಕರೆಸಿ ಪಂಪು ಹಾಕೊಡ್ತಾರೆ. ನೀವು ಯಾವಾಗ ಬೇಕೋ ಅವಾಗ ಬಕೆಟ್ ಇಟ್ಕೊಂಡು ತುಂಬ್ಕೊಳ್ಬೋದು. ಇವಾಗ ಅದೊಂದು ಆ್ಯಕ್ಷನ್ ನೋಡೋಣ ತಡಿ. ಒಂಥರ ಇದೆ ಇದು, ಒಂದ್ಸತಿ ಅಲ್ಲ. ಹಾ ನೋಡಿ ಬರ್ತಾ ಇದೆ ನೋಡಿ. ಇವಾಗ ಇದ್ರದ್ದು ಟೇಸ್ಟ್ ಮಾಡಿ.
ನೈಸ್. ಬನ್ನಿ ಗುರು, ಇವಾಗ ಇದೆ ನಮ್ದು ಎಷ್ಟು ಲ್ಯಾಕ್ಸ್ ಟುಗೆದರ್ ನೀರಿದೆ ಇವಾಗ, ಅದರಿಂದ ಇದು ಬರ್ತಾ ಇದೆ. ನೀವು ನೀರೇ ಎಲ್ಲ ಅರ್ಥಲ್ಲಿ, ಅವಾಗ ನೀವು ಇದು ಉಪಯೋಗಿಸೋಕ್ಕಾಗಲ್ಲ. ಇದು ಬರೇ ಒಂದು ಮೀಡಿಯಮ್ಮು ಅಥವಾ ಫುಲ್ ಇದ್ರೆ ಅಷ್ಟೇ ಬರೋದು. ಎಲ್ಲರೂ ಪ್ಲೀಸ್ ವಾಟರ್ ಒಳಗೆ ಗಲೀಜು ಹಾಕ್ಬೇಡಿ, ಅದನ್ನು ಸೇವ್ ಮಾಡಿ. ನೀವು ಹಾಕಿದ್ರೆ ನಿಮಗೆ ಸಿಗಲ್ಲ ವಾಟರ್, ನಮಗೆ ಎಲ್ಲರಿಗೂ ಯಾರಿಗೂ ಸಿಗಲ್ಲ. ಅದಕ್ಕೆ ನೀವು ವಾಟರ್ನ ವೇಸ್ಟ್ ಮಾಡಬೇಡಿ. Thank you. ಇವತ್ತು ಫ್ರೆಂಡ್ಸ್ ನಮ್ಮ ದೋಸ್ತ ಬಂದವನೆ. ಹಾಂ, ನಾನು ಲಾಸ್ಟ್ ವಿಡಿಯೋ ಹೆಂಗೆ ಅಂತ ಹೇಳ್ಕೊಟ್ಟಿದ್ದೆ. ಇವಾಗ ದೋಸ್ತಾಗ ಎಷ್ಟು ನಾಲೆಡ್ಜ್ ಇದೆ ಅಂತ ನೋಡೋಣ.
ಈ ನೀರು ನಮಗೆ ಇದು ನೋಡಿ, ಈ ಥರ ಬರುತ್ತೆ.
ಸಾಕು, ನೀರು ವೇಸ್ಟ್ ಆಗುತ್ತೆ.
ನೋಡಿ ಗುರು, ಈ ಥರ ಬರುತ್ತೆ ನೀರು.
ಇನ್ನು ಒಳಗಡೆ ಬಾ, ಹತ್ರ ಬಾ, ಹತ್ರ ಬಾ.
ನೀರು ಟೇಸ್ಟ್ ನೋಡೋಣ. ನೋಡ್ರಿ, ನೀರು
ಮಸ್ತು. ಮುಖನೂ ತೊಳ್ಕೊಳ್ಳೋದು.
ನೋಡ್ರಿ, ಇದನ್ನ ಬಕೆಟು, ಬಟ್ಟೆ ತೊಳೆಯೋದು, ಕಾರ್ ತೊಳೆಯೋದು,
ಆಮೇಲೆ ಮುಖ ತೊಳೆಯೋದು, ಆಮೇಲೆ
ಇದಕ್ಕೆಲ್ಲ ಯೂಸ್ ಮಾಡಿ.
ಎಲ್ಲ ಮಾಡ್ತಾರೆ ಇದ್ರಾಗೆ.
ನೀರು ಸೇವ್ ಮಾಡಕ್ಕೆ ಹೇಳು.
ನೀರು ನೀವು ಕುಡಿಯೋದಕ್ಕೆ ಎಲ್ಲದಕ್ಕೂ ಮಾಡ್ತಾರೆ, ಸ್ನಾನ ಮಾಡೋದಕ್ಕೆ, ಕುಡಿಯೋದಕ್ಕೆ. ನಮಗೆ ನಾನು ಒಂದು ಸತಿ ನಾನಿವಾಗ ಓದ್ತಾ ಇದ್ದೀನಲ್ಲ, ಅದೇ ನೀರು ಇದು ಮಾಡೋದನ್ನ ಸೈನ್ಸಲ್ಲಿ ಕೊಟ್ಟಿದ್ದಾರೆ.
ಹೇಳು ನೀ
ತುಂಬ ಇಂಪಾರ್ಟೆಂಟು, ವೇಸ್ಟ್ ಮಾಡೋದಕ್ಕೆ ಹೋಗ್ಬಾರ್ದು.
ಅದ್ವಿಕ್ ಬಾ, ನೀನು ಒಳಗಡೆ ಬಾ.
ಏ ಸುಮ್ಮನಿರು. ಇವಾಗ ನಾವು ನೀರು ನೋಡಿ,
ಓಕೆ ಬಾರ, ಅಲ್ಲಿ ಬಾ, ಹತ್ರ ಬರೋ. ಓಕೆ, ಅಷ್ಟೇ.
ನೀರಿನಲ್ಲಿ ಅಂದರೆ ಯಾರು ಹೇಳ್ರಿ ಕೊಟ್ಟಿರೋದು?
Thank you ಅಂದ್ಬಿಡು, thanks ಅಂದ್ಬಿಡು, Thanks ಹೇಳು.
Modi ಸರ್ ಅವರು. Thanks.